Hi hello friends, welcome back to my channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಬಸ್ಸಾಂಬಾರು ಮಾಡೋದು ಹೆಂಗೆ ತೋರಿಸ್ತೀನಿ. ಅದು ಅಳಸಂದೆ ಕಾಳು ಬಸ್ಸಾಂಬಾರು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಹಳ್ಳಿ ಕಡೆ ಫೇಮಸ್ ಸಾಂಬಾರು. ಇದು ತುಂಬ ಇಷ್ಟ ಹಳ್ಳಿ ಕಡೆಯವ್ರಿಗಂತೂ. ಯಾವಾಗೂ ಅವ್ರು ಮಾಡ್ತಾ ಇರ್ತಾರೆ ಮನೆಗಳಲ್ಲಿ, ತುಂಬ ಇಷ್ಟಪಟ್ಟು ತಿಂತಾರೆ ಇದು ಹಳ್ಳಿ ಕಡೆಯಲ್ಲಿ. ನೋಡಿ, ನಾನು ನಮ್ಮ ಹಳ್ಳಿ ಕಡೆಯಲ್ಲಿ ಹೆಂಗೆ ಮಾಡ್ತಾರೋ ಈ ಅಳಸಂದೆ ಕಾಳು ಸಾಂಬಾರು ಅಂತ ತೋರಿಸ್ತೀನಿ. ನೋಡಿ, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಂಗೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೋ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಫಸ್ಟ್ ಇವಾಗ ಒಂದು ಕುಕ್ಕರ್ ತೊಗೊಬಿಟ್ಟು ನಿಮ್ಗೆ ಎಷ್ಟು ಅಂದರೆ ನಾನು ಒಣ ಒಣಗಿರೋ ಅಳಸಂದೆ ಕಾಳು ಹಾಕ್ತಾಯಿರೋದು, ಹಸಿ ಬೇಕಾದರೂ ಹಾಕ್ಕೊಬೋದು ನೀವು. ಒಣಗಿರೋ ಅಳಸಂದೆ ಕಾಳನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ಕುಕ್ಕರ್ಗೆ ಹಾಕ್ಬಿಟ್ಟು ನಾನು ಒಂದು ಸೇರಿನಷ್ಟು ಹಾಕ್ತಾಯಿದ್ದೀನಿ. ನೋಡಿ, ಅಷ್ಟು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಬಿಟ್ಟು ಇವಾಗ ಒಂದು ಸ್ವಲ್ಪ ಒಂದು ಎರಡು ಹಿಡಿಯಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಡಿ. ಇನ್ನೇನು ವಿಸಿಲ್ ಬರುತ್ತೆ ಅನ್ನೋ ಟೈಮಲ್ಲಿ, ಇದು ಅಂಗಡಿಯಿಂದ ತಂದಿರೋ ಕಾಳು, ಅದಕ್ಕೋಸ್ಕರ ಇನ್ನೇನು ವಿಸಿಲ್ ಬರುತ್ತೆ ಅನ್ನೋ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿಬಿಡಿ. ಇಲ್ಲ ನೀವು ಬೆಳೆದಿರೋವಾದರೆ ಒಂದು ವಿಸಿಲ್ ಬಂದಮೇಲೆ ಸ್ಟವ್ ಆಫ್ ಮಾಡಿ. ನೋಡಿ, ಆ ಕಾಳು ಬೇಯೋ ಅಷ್ಟೊತ್ತಿಗೆ ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ, ಏನೇನು ಮಸಾಲೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಎರಡು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಮತ್ತು ಒಂದು ಕಾಯಿ ತುರಿದಿಟ್ಕೊಂಡಿದ್ದೀನಿ, ಒಂದು ಒಪ್ಪಲ್ಲ ಒಂದು ಫುಲ್ ಕಾಯಿ ತುರಿದಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಮತ್ತು ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ ಒಂದು ಬೌಲಷ್ಟು, ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು. ನೋಡಿ, ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಮೆಣಸಿನ್ಕಾಯಿ ತೋರಿಸ್ತೀನಲ್ಲ, ಹಸಿಮೆಣ್ಸಿನ್ಕಾಯಿ ಹುರಿಬೇಕು. ನೋಡಿ, ಯಾವ ಯಾವುದೇ ಸಾಂಬಾರಿಗಾಗಲಿ ಹಿಂಗೆಲ್ಲ ಹುರ್ದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಹಸಿಮೆಣ್ಸಿನ್ಕಾಯಿ ಈ ಥರ ಆಗೋವರೆಗೂ ಹುರ್ಕೋಬೇಕು. ಎಣ್ಣೆ ಹಾಕಬೇಡಿ, ಹಂಗೆ ಹುರಿರಿ ಹಸಿಮೆಣ್ಸಿನ್ಕಾಯಿನ. ನೋಡಿ, ಈ ಥರ ಹುರ್ಕೊಂಡಿದ್ದಾದಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಸೈಡಿಗೆ ತೆಗೆದ್ಬಿಟ್ಟು ಅದೇ ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಇವಾಗ ಬೆಳ್ಳುಳ್ಳಿ ತೋರಿಸ್ತೀನಲ್ಲ, ಆ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂದು ಮೂರು ನಾಲ್ಕು ನಿಮಿಷ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕಿ ಮತ್ತೆ ಒಂದು ನಾಲ್ಕು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಜೀರಿಗೆ ತೋರಿಸ್ತೀನಲ್ಲ, ಆ ಜೀರಿಗೆ ಹಾಕಿ ಮತ್ತೆ ಒಂದು ನಾಲ್ಕು ನಿಮಿಷ ಫ್ರೈ ಮಾಡ್ಕೊಳ್ಳಿ, ಆ ಜೀರಿಗೆ ಸ್ಮೆಲ್ ಹೋಗೋವರೆಗೂ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಟೊಮೊಟೊ ಹಾಕ್ಬಿಟ್ಟು ಒಂದು ಐದು ನಿಮಿಷ ಆದರೂ ಫ್ರೈ ಮಾಡ್ಕೊಳ್ಳಿ ಟೊಮೊಟೊ ಹಾಕಿದ್ಮೇಲೆ.
ನೋಡಿ, ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಕಾಯಿ ತೋರಿಸ್ನಲ್ಲ, ಕಾಯಿ ಹಾಕ್ಬಿಟ್ಟು ಮತ್ತೆ ಒಂದು ನಾಲ್ಕು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಕಾಯಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ತಾನೆ ಇರ್ರಿ, ತಳ ಅಂಟ್ಬಿಡುತ್ತೆ. ಅದಕ್ಕೋಸ್ಕರ ಕಾಯಿ ಹಾಕಿದ್ಮೇಲೆ ಬಿಟ್ಟು ಬಿಡಬೇಡ್ರಿ, ಮಿಕ್ಸ್ ಮಾಡ್ತಾನೆ ಇರ್ರಿ. ನೋಡಿ, ಯಾವುದೇ ಸಾಂಬಾರ್ಗಾಗಲಿ ಹಿಂಗೆಲ್ಲ ಹುರ್ದು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಯಾವ ಸಾಂಬಾರು ಹುಳಿ ಸಾಂಬಾರಿಗೆ ಆಗಲಿ ಹಿಂಗೆಲ್ಲ ಮಸಾಲೆದೆಲ್ಲ ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಹಿಂಗೆ ಕಾಯಿ ಹುರಿದಿದ್ದಾದಮೇಲೆ ಇವಾಗ ಹುಣ್ಸೆಹಣ್ಣು ತೋರಿಸ್ತೀನಲ್ಲ, ನೀಟಾಗಿ ಹುಣ್ಸೆಹಣ್ಣೆಲ್ಲ ತೊಳೆದ್ಬಿಟ್ಟು ಇದರಲ್ಲಿ ಹಾಕಿ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಹುಣ್ಸೆಹಣ್ಣು ಹಾಕಿದ್ಮೇಲೆ. ನೋಡಿ, ಹಿಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಕೊತ್ತಂಬರಿ ಸೊಪ್ಪು ಹಂಗೆ ಬಿಸಿ ಆಗುತ್ತೆ, ಎಲ್ಲ ಹುರಿದಿರೋದೆಲ್ಲ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ. ನೋಡಿ, ಹಿಂಗೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಇವಾಗ ಹಸಿಮೆಣ್ಸಿನ್ಕಾಯಿ ಫಸ್ಟ್ಗೆ ಹುರಿದಿಟ್ಕೊಂಡಿದ್ವಲ್ಲ ಅವನ್ನು ಇದರಲ್ಲಿ ಎಷ್ಟು ಬೇಕೋ ನಿಮ್ಮ ಖಾರಕ್ಕೆ ಅಷ್ಟು ಹಾಕ್ಕೊಬಿಟ್ಟು ಮಿಕ್ಸ್ ಮಾಡಿಬಿಡಿ. ನೋಡಿ, ಮಸಾಲೆ ಎಲ್ಲ ಹುರಿದಿರೋದೆಲ್ಲ ಆರೋ ಅಷ್ಟೊತ್ತಿಗೆ ಇವಾಗ ನಾವು ಸ್ಟವ್ ಮೇಲೆ ಕಾಳು ಬೇಯೋಕೆ ಇಟ್ಟಿದ್ವಲ್ಲ, ನೋಡಿ ಅವು ಹೆಂಗೆ ಬೆಂದಿರ್ತಾವೆ ಅಂತ ತೋರಿಸ್ತೀನಿ ಬರ್ರಿ. ನೋಡಿ ನೋಡಿ ನಾನು ಒಂದು ವಿಸಿಲ್ ಹಾಕಿಸ್ಕೊಂಡಿಲ್ಲ, ಇನ್ನೇನು ವಿಸಿಲ್ ಬರುತ್ತೆ ಅನ್ನೋ ಟೈಮಲ್ಲಿ ಆಫ್ ಮಾಡಿದ್ದೆ. ನಾನು ಅಂಗಡಿಯಿಂದ ತಂದಿರೋ ಬೇಳೆ ಅಲ್ವಾ, ಸೊ ಅದಕ್ಕೋಸ್ಕರ ನೋಡಿ ಬೆಂದೋ ಬೆಂದಿದ್ದಾವೆ, ಜಾಸ್ತಿನೇ ಬೆಂದಿದ್ದಾವೆ ನೋಡಿ. ನೋಡಿ, ಇವಾಗ ಎಲ್ಲ ಕಾಳು ಸಪ್ರೇಟು, ತಿಳಿ ಸಪ್ರೇಟ್ ತೆಗೆದ್ಬಿಡಿ. ಇವಾಗ ಕಾಳು ಸಪ್ರೇಟ್ ತಕ್ಕೊಬಿಡಿ. ನೋಡಿ, ಇವಾಗ ಕಾಳೆಲ್ಲ ಸಪ್ರೇಟ್ ತಕ್ಕೊಂಡ್ಮೇಲೆ ಇವಾಗ
ಇವಾಗ ಒಂದು ಸ್ವಲ್ಪ ಕಾಳು ತೊಗೊಂಡು ನಾವು ಈರುಳ್ಳಿ ಟೊಮೊಟೊ ಎಲ್ಲ ಹುರಿದಿದ್ವಲ್ಲ ಮಸಾಲೆಗೆ, ಆ ಕಾಳು ಆ ಮಸಾಲೆಯಲ್ಲಿ ಒಂದು ಸ್ವಲ್ಪ ಕಾಳು ಹಾಕ್ಬಿಟ್ಟು, ಕಾಳು ಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ ಮಿಕ್ಸಿಗೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕಾಳು ಮತ್ತು ಫಸ್ಟ್ಗೆ ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೆಲ್ಲ, ಆ ಕಡಲೆ ಬೀಜ ಒಂದು ಸ್ವಲ್ಪ ಹಾಕಿ ಮಿಕ್ಸಿಗೆ ಹಾಕಿ ನುಣ್ಣಗೆ.
ಮಸಾಲೆ ಎಲ್ಲ ಮಿಕ್ಸಿಗೆ ಹಾಕ್ರಿ. ಮಿಕ್ಸಿಗೆ ಹಾಕುವಾಗ ನೀವು ಸಪ್ರೇಟ್ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ತಿಳಿ ನೀರು ತೆಗ್ದಿಟ್ವಲ್ಲ, ಅದನ್ನೇ ಒಂದು ಸ್ವಲ್ಪ ಆರಿಸ್ಬಿಟ್ಟು ಅದೇ ನೀರು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದೇ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕಿ. ನೋಡಿ, ಈ ಥರ ಮಿಕ್ಸಿಗೆ ನುಣ್ಣಗೆ ಮಿಕ್ಸಿಗೆ ಹಾಕಿ. ಅದು ಜೀರಿಗೆ ಸಿ ಜೀರಿಗೆ ಬೇಗ ನುಣ್ಣಗಾಗಲ್ಲ, ಸೊ ಅದಕ್ಕೆ ಜೀರ್ ಜೀರಿಗೆ ಎಲ್ಲ ಹಂಗೆ ಇರುತ್ತೆ. ಅದಕ್ಕೋಸ್ಕರ ನುಣ್ಣಗೆ ನೋಡಿ ಹಿಂಗೆ ನುಣ್ಣಗೆ ಮಿಕ್ಸಿಗೆ ಹಾಕ್ಬಿಡಿ. ನೋಡಿ, ಹಿಂಗೆ ಮಿಕ್ಸಿಗೆ ಹಾಕಿದ್ಮೇಲೆ ಇವಾಗ ತಿಳಿ ತ ಸಪ್ರೇಟ್ ತೆಗ್ದಿಟ್ಕೊಂಡಿಲ್ಲ, ಆ ತಿಳಿಯಲ್ಲಿ ಇದನ್ನು ಮಸಾಲೆ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಈ ಥರ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ನೋಡಿ ಸಾಂಬಾರು ಕಾಳೆಲ್ಲ ಸಪ್ರೇಟ್ ತೆಗೆದು ಸಾಂಬಾರಿಗೂ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದೀವಿ. ಇವಾಗ ಒಗ್ಗರಣೆ ಹಾಕಬೇಕು ಕಾಳಿಗೂ ಸಾಂಬಾರಿಗೂ. ನೋಡಿ, ಇವಾಗ ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ನೋಡಿ, ಫಸ್ಟು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಏನು ಎಣ್ಣೆ ಹಾಕಬೇಡಿ. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇವಾಗ ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕಿ, ಒಂದು ಸ ಮತ್ತೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ.
ಕರ್ಬೇವಿನ ಸೊಪ್ಪು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಈರುಳ್ಳಿ ಹಾಕಿ, ಒಂದೆರಡು ನಾನು ಒಂದು ಮೂರು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೆ, ಮೂರು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೆ, ಮೂರು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಹಾಕಿ ಒಂದು ನಾಲ್ಕೈದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಆ ಈರುಳ್ಳಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಒಗ್ಗರಣೆ ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಬರೀ ಎಣ್ಣೆ ತೆಗೆದು ಮಾತ್ರ ಸಾಂಬಾರಿಗೆ ಹಾಕಿ, ಈರುಳ್ಳಿ ಎಲ್ಲ ಹಾಕ್ಬೇಡಿ. ಒಂದು ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು, ಅಂದರೆ ತಳದಲ್ಲಿರುತ್ತೆ ನೋಡಿ ಎಣ್ಣೆ, ಹಿಂಗೆ ಒಂದು ಸ್ಪೂನಲ್ಲಿ ಎಣ್ಣೆ ಮಾತ್ರ ತೊಗೊಂಡು ಸಾಂಬಾರಿಗೆ ಹಾಕಿ. ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರೋ ಟೇಸ್ಟ್ ಅಷ್ಟೊಂದು ಕ್ಕೋಸ್ಕರ ಬರೀ ಎಣ್ಣೆ ಎಣ್ಣೆ ಮಾತ್ರ, ಎಣ್ಣೆ ಸಾಸಿವೆ ಮಾತ್ರ ಸಾಂಬಾರಿಗೆ ಹಾಕಿ ಒಗ್ಗರಣೆನ. ನೋಡಿ, ಇನ್ನಿರೋ ಒಗ್ಗರಣೆ ಎಲ್ಲ ಕಾಳಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬಸ್ಸಾಂಬಾರು ರೆಡಿ ಆಯಿತು. ಅಲಸಂದೆ ಕಾಳು ಬಸ್ಸಾಂಬಾರು ರೆಡಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ಮುದ್ದೆಗಂತೂ ಸಖತ್ತಾಗಿರುತ್ತೆ. ಬಟ್ ನನಗೆ ಅನ್ನಕ್ಕಿಷ್ಟ, ಅದಕ್ಕೋಸ್ಕರ ನಾನು ಅನ್ನಕ್ಕೆ ತಿಂತಾಯಿದ್ದೀನಿ. ಮುದ್ದೆಗಂತೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಈ ಸಾಂಬಾರು. ನಿಮ್ಮ ಮನೇಲಿ ಯಾವುದು ತರಕಾರಿ ಇಲ್ಲ, ಬೇಗ ಯಾವ ಸಾಂಬಾರು ಮಾಡಬೇಕು ಅಂದರೆ ನೋಡಿ, ಇದು ಬೇಗ ಆಗುತ್ತೆ ಸಾಂಬಾರು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಅಂತೂ ಫೇಮಸ್ ಅಂತ ಹೇಳ್ಬೋದು ಈ ಸಾಂಬಾರು. ಅವ್ರಿಗೆ ತುಂಬ ಇಷ್ಟ ಹಳ್ಳಿ ಕಡೆಯವ್ರಿಗೆ. ಯಾವಾಗೂ ಅವ್ರ ಮನೇಲಿ ಇವಾಗ ಬೆಳೀತಾನೆ ಇರ್ತಾರೆ, ಅಂದರೆ ಹೊಲ್ದಲ್ಲಿ ಅವ್ರು ಬೆಳೀತಾನೆ ಇರ್ತಾರಲ್ವ, ಅದಕ್ಕೆ ಜಾಸ್ತಿ ಮಾಡ್ಕೊಂಡು ತಿಂತಿರ್ತಾರೆ. ಟೇಸ್ಟು ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ನೋಡಿ, ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಂಗೆ ಈ ರೆಸಿಪಿನ ಮನೇಲಿ ನೀವು ಮರೀದೆ ಒಂದು ಸಲ ಟ್ರೈ ಮಾಡಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಂಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.